Hi friends, very good morning. ಇವತ್ತು ಮಾರ್ಗಶಿರ ಮಾಸದ ಎರಡನೇ ಗುರುವಾರದ ಪೂಜೆ. Hi friends, very good morning. ಇವತ್ತು ಮಾರ್ಗಶಿರ ಮಾಸದ ಎರಡನೇ ಗುರುವಾರದ ಪೂಜೆ ಇವಾಗ ಸ್ಟಾರ್ಟ್ ಮಾಡಬೇಕು. ಹಾಗೆ ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಗೋಧಿ ಹುಗ್ಗಿ, ಗೋಧಿ ಹುಗ್ಗಿನ ಸ್ವೀಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಏನೇನು ಪ್ರೊಸೆಸ್ ಬೇಕು, ಯಾವ ರೀತಿ ಮಾಡೋದು ಅಂತ ನನಗೆ ಗೊತ್ತಿರೋ ಮಟ್ಟಿಗೆ ತೋರಿಸ್ತೀನಿ ಸ್ನೇಹಿತರೆ. ನೀವು ಯಾವ ರೀತಿ ಮಾಡ್ತೀರಿ ಅಂತ ಕಮೆಂಟ್ಸ್ ಬರೀರಿ. ಹಾಗೆ ನಮ್ಮ ಕ್ಲೋಸ್ ಫ್ರೆಂಡ್ ಆದ ಸೌಮ್ಯ ಬಿರಾದಾರೊಬ್ಬರು ಫೇಸ್ಬುಕ್ಕಲ್ಲಿ ನಾನು ಡೈಲಿ ವ್ಲಾಗ್ ಬಿಡ್ತಾಯಿದ್ದೀನಿ. ಅವ್ರಿಗೆ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಬಿಜಾಪುರ ಅಂದರೆ ತುಂಬ ಅಭಿಮಾನ. ಅದರಲ್ಲಿ ಕನ್ನಡ ಅಂದರೆ ನಾವಿಬ್ಬರು ತುಂಬಾ ಅಭಿಮಾನ ಜಾಸ್ತಿ. ಭಾಳ ವರ್ಷದಿಂದ ಕೂಡಿ ಇದ್ವಿ. ಈಗ ಅವರು ಕೆಲವು ಪರ್ಸ್ನಲ್ ರೀಸಿಗೆ ಅವರು ಗುಲ್ಬರ್ಗದಾಗ ಸೆಟ್ಲಾದರು, ನಾವು ಹುಬ್ಳಿಗೆ ಬಂದು ಸೆಟ್ಲಾಗಿದ್ದೀವಿ. ಬಟ್ ಎಲ್ಲೇ ಹೋದರೂ ನಮ್ಮಿಬ್ಬರು ಫ್ರೆಂಡ್ಶಿಪ್ಪು, ನಮ್ಮ ಎಲ್ಲ ಒಂದು ಲೇಡೀಸ್ ಕ್ಲಬ್ಬದ ಬಾಂಡಿಂಗ ಹಾಗೆ ಇರುತ್ತೆ. ಅವರು ನಿನ್ನೆ ಕಿರಿಕ್ ಸಾಲಿ ಪಲ್ಯ ಮಾಡಿ ನಾನು ನನ್ನ ಒಂದು ಡೈಲಿ ಬ್ಲಾಗಲ್ಲಿ ಬಿಟ್ಟಿದ್ದೆ. ಅವರು ಇದು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಂತ ಕಮೆಂಟ್ಸ್ ಹಾಕಿದ್ದು ನೋಡಿ ತುಂಬ ಖುಷಿ ಅನ್ನಿಸ್ತು. ಓಕೆ, ಹಾಗಾದರೆ ಇವತ್ತು ಗೋಧಿ ಹುಗ್ಗಿ ಮಾಡ್ತಾಯಿದ್ದೀನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಪೂಜೆನ ಇವಾಗ ಆಲ್ರೆಡಿ ಈ ರೀತಿಯಾಗಿ ರೆಡಿ ಮಾಡಿದ್ದೀನಿ. ಹೋದ ಗುರುವಾರ ನನ್ನ ಪರಿಸ್ಥಿತಿ ನಿಮಗೆ ಗೊತ್ತು, ಕಾಲು ತುಂಬಾ ನೋವಿತ್ತು. ಬಟ್ ಈ ಗುರುವಾರ ಬೆಟರ್, ಆರಾಮಾಗಿ ನಡೆಯೋಕ್ಕೆ ಬರ್ತಾಯಿದೆ. ಹಾಗಾಗಿ ಸ್ವಲ್ಪ ಖುಷಿ ಖುಷಿ ಮೂಡಿಂದ ಪೂಜೆ ಮಾಡ್ತಾಯಿದ್ದೀನಿ. ಹಾಗಾದರೆ ಬನ್ನಿ, ಇವಾಗ ಪೂಜೆ ಮಾಡಿ ಇವತ್ತಿನ ಡೇ ಯಾವ ರೀತಿ ಹೋಗುತ್ತಾ ಅಂತ ನೋಡ್ಕೊಂಡು ಬರೋಣ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಸ್ನೇಹಿತರೆ. ಅದೇ ರೀತಿ ನನ್ನ ಒಂದು ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಕಂಟಿನ್ಯೂ ಆಗಿ ವಿಡಿಯೋನ ತೋರಿಸ್ತೀನಿ. ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ದೀಪ ಅದು ಹಚ್ಚಬೇಕು ಸ್ನೇಹಿತರೆ. ನಾನು ಮಾಡಿದ ಈ ಪೂಜಾ ವಿಧಾನ ಅಥವಾ ಹೂವಿನ ಅಲಂಕಾರ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಒಂದು ಕಮೆಂಟ್ಸನ್ನು ಬರೀರಿ. ಇದು ನೋಡಿ, ನಮ್ಮ ಉಮಾ ನಿನ್ನೆ ಮಾಲೆ ಮಾಡ್ತಾಯಿದ್ಲು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇಲ್ಲಿ ನೋಡಿ, ನಾವು ಫಸ್ಟ್ ಯಾವುದೇ ಪೂಜೆ ಮಾಡಿದರೂ ಬಲಗಡೆ ದೀಪ ಹಚ್ತೀನಿ. ಅದೇ ರೀತಿ ನಮ್ಮ ಅಪ್ಪಾಜಿ ಹೇಳಿದ್ರು, ಯಾವಾಗಲೂ ಪೂಜೆ ಮಾಡ್ತಿರ್ಬೇಕಾದ್ರೆ ಬಲ ದೀಪ ಹಚ್ಚಬೇಕು ಅಂತ. ಇವಾಗ ದೀಪ ಎಲ್ಲ ಹಚ್ಚಿ ಇವಾಗ ಒಂದು ಸ್ವಲ್ಪ ಪೂಜೆ ಅದು ಮಾಡಬೇಕು ಸ್ನೇಹಿತರೆ. ಆಮೇಲೆ ದೇವ್ರ ಬುಕ್ಕ ಓದಬೇಕು. ಇವತ್ತು ತುಂಬ ಕೆಲಸ ಜಾಸ್ತಿ ಇರೋದ್ರಿಂದ ಒಂದು ಸ್ವಲ್ಪ ಪಟ ಪಟ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ.
ಬೆಳಗ್ಗೆ ಒಂದು ಸಲ ಪೂಜೆ ಮಾಡಿ ಸಾಯಂಕಾಲ ಮತ್ತೆ ಮಂಗಳಾರತಿ ಮಾಡಬೇಕು. ಹಾಗಾಗಿ ಇವಾಗ ಇಷ್ಟು ಪೂಜೆ ಮಾಡಿ ಬುಕ್ ಓದ್ತೀನಿ ಸ್ನೇಹಿತರೆ. ಇಲ್ಲಿಗೆ ಬೆಳಗಿನ ಪೂಜೆ ಇಷ್ಟಕ್ಕೆ ಮುಕ್ತಾಯ ಆಯಿತು. ಇವಾಗ ಅಡುಗೆ ಎಲ್ಲ ಮಾಡ್ಕೋಬೇಕು ಸ್ನೇಹಿತರೆ. ಓಕೆ, ನಿಮಗೆ ಪೂಜೆ ಇಷ್ಟ ಆಗಿದ್ದಲ್ಲಿ ಒಂದು ಕಮೆಂಟ್ಸ್ ಬರೀರಿ, ನೋಡೋದಕ್ಕೂ ತುಂಬ ಖುಷಿ ಅನಿಸುತ್ತೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಣ ಬನ್ನಿ. ಈಗ ಮಮ್ಮಿ ಮತ್ತು ಉಮಾ ಬಂದರು. ಯಾಕಂದರೆ ಬೆಳಗ್ಗೆ ಮಡಿ ಇರ್ತಾರಲ್ವ, ಜಳಕ ಅದು ಮಾಡಿದ ತಕ್ಷಣ ಅವರು ಆರತಿ ಮಾಡಿಬಿಟ್ಟು ಟಿಫಿನ್ ಮಾಡೋಣ ಅಂದ್ಕೊಂಡ್ರು. ನಂದಂತೂ ಗುರುವಾರ ಉಪವಾಸ. ಹೋದ ಗುರುವಾರ ನಾನು ಗುಳಿಗೆ ಜಾಸ್ತಿ ನುಂಗೋದ್ರಿಂದ ಸ್ವಲ್ಪ ಸಾಬುದಾನ ಬಗರ್ ತಿಂದಿದ್ದೆ. ಆ್ಯಕ್ಚುಲಿ ಗುರುವಾರ ಪೂಜೆಗೆ ಏನೂ ತಿನ್ನೋ ಹಾಗಿಲ್ಲ, ರಾತ್ರಿಯೇ ಊಟ ಮಾಡಬೇಕು ಅಂತ ಪದ್ಧತಿ. ಈ ಗುರುವಾರ ಏನೂ ತಿಂತಾಯಿಲ್ಲ, ಹೋದ ಗುರುವಾರ ಟಿಫಿನ್ ಮಾಡಿದ್ದೆ. ಇಲ್ಲಿ ತುಪ್ಪದ ಆರತಿ ಮಾಡ್ತಾ ಇದ್ದಾರೆ ಮಮ್ಮಿ. ಇಲ್ಲಿ ಇದು ಕುಟ್ಟಿದ ಗೋಧಿ ಅಂತ ಪಾಲಿಷ್ ಮಾಡಿದ ಗೋಧಿ ಇರುತ್ತೆ. ಇವಾಗ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸರಿಗೆ ಒಂದು ಸುತ್ತ ಒಂದು ಸಲ ಎರಡು ಸಲ ರೌಂಡ್ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ಗೋಧಿ ಹುಗ್ಗಿ ಮಾಡೋದಕ್ಕೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಒಂದು ಸಲ ಸ್ವಲ್ಪ ಗಿರ್ರಂತ ಅನ್ನಿಸ್ಕೊಂಡ್ರೆ ಒಂದು ಸ್ವಲ್ಪ ಗೋಧಿಯಲ್ಲೇ ನಾಲ್ಕು ನಾಲ್ಕು ಭಾಗ ತುಂಡಾಗುತ್ತೆ. ನಿಮಗೆ ಗೋಧಿ ಹುಗ್ಗಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅನ್ನೋಗೋಸ್ಕರ ಇವಾಗ ಇದನ್ನು ಬಿಸಿ ಬಿಸಿ ನೀರಲ್ಲಿ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕುದಿ ಕುದಿ ನೀರಲ್ಲಿ ಇದನ್ನು ರಾತ್ರಿ ಚೆನ್ನಾಗಿ ನೆನೆ ಇಟ್ಬಿಡ್ಬೇಕು ಸ್ನೇಹಿತರೆ. ಎಲ್ಲ ಕುದಿ ನೀರಲ್ಲಿ ಎಲ್ಲ ನೀವು ಎಷ್ಟು ಗೋಧಿ ಹುಗ್ಗಿ ಮಾಡ್ಬೇಕು ಅನ್ಕೋತಾ ಇದ್ದೀರಲ್ಲ ಪ್ರಮಾಣ, ಅಷ್ಟು ಗೋಧಿನ ಒಂದು ಪಾತ್ರೆಯಲ್ಲಿ ಬಿಸಿ ಕುದಿಯುವ ನೀರಿನಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ ನೋಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಸ್ವೀಟ್ ಇದು. ಆಲ್ಮೋಸ್ಟ್ ಗೋಧಿ ಹುಗ್ಗಿ ಅಂದರೆ ಎಲ್ಲರಿಗೂ ಇಷ್ಟ. ಇವಾಗ ನೋಡಿ, ಬೆಳಿಗ್ಗೆ ಚಂದ ನೀರನ್ನೆಲ್ಲ ಹೀರ್ಕೊಂಡು ಚೆಂದಾಗಿ ಗೋಧಿ ಬೆಳೆದು ಹಿಂಗೆ ಉಬ್ಬಿದೆ. ಈಗ ಇಷ್ಟಾದ್ರೆ ಗೋಧಿನ ಹುಗ್ಗಿ ಮಾಡೋದು ತುಂಬ ಈಸಿ. ಬೆಳಗ್ಗೆ ಮಾಡೋದಾದ್ರೆ ಸ್ವಲ್ಪ ಕಾಳು ಕಾಳು ಜಾಸ್ತಿ ಬರುತ್ತೆ, ಅದಕ್ಕೋಸ್ಕರ ಒಂದು ಸ್ವಲ್ಪ ರಾತ್ರಿ ನೆನೆ ಇಟ್ಟರೆ ಚೆನ್ನಾಗಿ ಬರುತ್ತೆ. ಇವಾಗ ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಲ್ಲಿ ಅದು ಏನು ನೆನೆ ಇಟ್ಟಿದ್ವಲ್ವ, ಆ ನೀರು ಸಮೇತ ಗೋಧಿನ ಎಲ್ಲನೂ ಹಾಕೋತಾ ಇದ್ದೀನಿ. ಆ ನೀರನ್ನು ಚೆಲ್ಲಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಗೋಧಿ ಎಲ್ಲ ಅಂಶನ ಆ ನೀರಲ್ಲೇ ಇರುತ್ತೆ. ಹಾಗಾಗಿ ಆ ನೀರು ಸಮೇತ ಇದರಲ್ಲಿ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾಕೆ ಎಷ್ಟಂದರೆ ಒಂದು ನಮ್ಮ ಬಳ್ಳಿಯಲ್ಲಿ ಮಾಪು ತೋರಿಸ್ತೀನಿ ನೋಡಿ, ಈ ಬಳ್ಳಿ ಮಾಪು ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇನ್ನೂ ಜಾಸ್ತಿ ಹಾಕ್ಕೊಂಡ್ರೆ ಕುಕ್ಕರ್ ಸೀಟಿ ಆದಾಗ ಎಲ್ಲ ಹೊರಗೆ ಚೆಲ್ಲುತ್ತೆ, ಜಾಸ್ತಿ ನೀರು ಹೊರಗೆಲ್ಲ ಹಾಕುತ್ತೆ ಬಿಸಿಲಾದಾಗ ಒಮ್ಮೆ. ಅದಕ್ಕಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಕೊಂಡು ಒಂದು 10 ಸೀಟಿ ಆಗೋವರೆಗೆ ಇಟ್ಕೊಂಬಿಡಿ. ಈ ಕಡೆ ಸೈಡು ಎಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಕೇರ್ ಬೀಜ, ಗೋಡಂಬಿ, ಬಾದಾಮಿ, ಹಾಗೆ ಒಂದು ಸ್ವಲ್ಪ ಕಸಕಸಿ, ಒಂದು ಒಣ ಬಟ್ಲ ಕೊಬ್ಬರಿ ಎಲ್ಲನೂ ತೊಗೊಂಡಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ ನಿಮಗೆ ಬೆಳಿಗ್ಗೆ ಚಾಕ ತೋರಿಸಿದ್ದೆ ನಾನು ನಿನ್ನೆ ವಿಡಿಯೋದಲ್ಲಿ, ಆರ್ಗ್ಯಾನಿಕ್ ಬೆಲ್ಲ ತೊಗೋತೀನಿ ಅಂತ. ಇದು ನಿಜವಾಗ್ಲೂ ಪ್ಯೂರ್ ರಾಸಾಯನಿಕ ಮುಕ್ತ ಬೆಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ತುಳಸಿ ಅಂತ ಒಂದು ಪ್ರಾಡಕ್ಟಿಂದ ಬರುತ್ತೆ. ಪ್ಯೂರ್ ಆಗಿದೆ ಬೆಲ್ಲ. ಒಂದು ಸ್ವಲ್ಪ ಜಜ್ಜಿದರೆ ಸಾಕು, ಸಾಫ್ಟ್ ಆಗುತ್ತೆ. ಹಾಗೂ ಯಾವುದೇ ರೀತಿ ಕಸರು ಈಗ ಬೆಲ್ಲ ಕುದಿಸಿದಾಗೆಲ್ಲ ಬರುತ್ತಲ್ವ, ಆ ರೀತಿ ಏನೂ ಇರೋದಿಲ್ಲ. ಹಾಗಾಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ, ಯಾವುದಾದ್ರೂ ತೊಗೊಳ್ಳಿ, ಓಕೆ. ನಾ ಅಂತೂ ಅದು ಬಳಸ್ತಾ ಇದ್ದೀನಿ. ಇಲ್ಲಿ ನೋಡಿ ಎಲ್ಲನೂ ತೊಗೊಂಡಿದ್ದೀನಿ. ಹಾಗೆ ಒಂದು 4ರಿಂದ 5 ಏಲಕ್ಕಿ ತೊಗೋತಾ ಇದ್ದೀನಿ. ಇದನ್ನೆಲ್ಲನೂ ಒಂದು ಸ್ವಲ್ಪ ಇದರಲ್ಲಿ ಕುಟ್ಟಿ ಒಂದು ಸ್ವಲ್ಪ ಪೌಡ್ರ್ ಮಾಡ್ಕೋಬೇಕು. ಡೈರೆಕ್ಟಾಗಿ ಎಲ್ಲ ಹಾಕೋದಕ್ಕಿಂತ ಒಂದೊಂದು ಸ್ವಲ್ಪ ಏಲಕ್ಕಿನ ಈಗ ಕುಟ್ಟಿ ಪೌಡ್ರ್ ಮಾಡ್ಕೋಬೇಕು. ಹಾಗೆ ನೋಡಿ ಇಲ್ಲಿ ಚೆನ್ನಾಗಿ ಕುದ್ದು ರೆಡಿಯಾಗಿದೆ. ಇಲ್ಲಿ ಒಂದು 10 ಸೀಟಿ ಹೊಡೆಸಿದ್ದೆ ನಾನು. ತುಂಬ ಚೆಂದ ಕುದ್ದು ಬಂದಿದೆ ಗೋಧಿ. ಇದು ಎಷ್ಟು ಕುದೀತೈತಲ್ಲ ಅಷ್ಟು ಗೋಧಿ ಹುಗ್ಗಿ ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ಜಾಸ್ತಿ ಕಾಳು ಕಾಳಾಗಿದ್ದರೆ ಹೊಟ್ಟೆಗೆ ಸ್ವಲ್ಪ ನೋವು ಜಾಸ್ತಿ ಬರುತ್ತೆ. ಹಾಗಾಗಿ ಈ ರೀತಿ ಹಣ್ಣಾಗಿ ಕುದಿಬೇಕು ಸ್ನೇಹಿತರೆ ಗೋಧಿ ಹುಗ್ಗಿ. ಇದನ್ನು ಮುಂಚೆ ಕಾಲದಲ್ಲಿ ಆದರೆ ಕೆಂಡದ ಮೇಲೆ ಒಲೆ ಮೇಲೆ ಚಂದಂಗೆ ಮುಗಿಚಿ ಮಾಡಿ ಹಿರಿಯರು ಗೋಧಿ ಹುಗ್ಗಿ ಮಾಡ್ತಾಯಿದ್ರು. ಈಗ ನಮ್ಮಲ್ಲಿ ಅದು ಯಾವುದೇ ಆಪ್ಷನ್ ಇಲ್ಲದ ಕಾರಣ ರಾತ್ರಿ ನೆನೆ ಇಟ್ಟು ಗ್ಯಾಸ್ ಮೇಲೇ ಕುಕ್ಕರಲ್ಲಿ ಒಂದು 10 ಸೀಟಿ ಹೊಡೆಸ್ಕೋಬೇಕು. ಇದನ್ನು ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಕಟ್ಟನ್ನು ಬಸ್ಕೊಂಬಿಡಿ. ಒಂದು ಸ್ವಲ್ಪ ಅದ್ರದಾಗಿರೋ ಕಟ್ಟಂತ ಏನು ಹೇಳ್ತೀವಲ್ಲ, ರಸ ನೀರಿನ ಅಂಶ ಇರುತ್ತಲ್ಲ, ಅದನ್ನು ಚೆನ್ನಾಗಿ ಒಂದು ಬೇರೆ ಪಾತ್ರೆಗೆ ಬಸ್ಕೋತಾ ಇದ್ದೀನಿ ನೋಡಿ. ಅದನ್ನೆಲ್ಲ ಬಸ್ಕೊಂಡು ಆದಮೇಲೆ ಇನ್ನೂ ಒಂದು ಸಲ ಚೆಂದಾಗಿ ಒಂದು ಕಾಳು ಬಿಡ್ದಂಗೆ ಭಾಳೊತ್ತುವರೆಗೆ ಒಂದು 5ರಿಂದ ಒಂದು 10 ನಿಮಿಷ ಆದರೂ ಗೋಧಿ ಹುಗ್ಗಿ ಮಾಡೋಕ್ಕೆ ಸ್ವಲ್ಪ ಪ್ರೊಸೆಸ್ ಜಾಸ್ತಿನೇ ಇರುತ್ತೆ, ಬೇಗ ಬೇಗ ಆಗೋದಿಲ್ಲ ಅದು. ಅಷ್ಟೊಂದು ವಿಡಿಯೋನ ಕಂಟಿನ್ಯೂ ಡಿಟೇಲಾಗಿ ತೋರ್ಸೋಕ್ಕಾಗಲ್ಲ, ಹಾಗಾಗಿ ನಾನಿಲ್ಲಿ ಸ್ವಲ್ಪ ಪ್ರಮಾಣಕ್ಕೆ ತೋರಿಸ್ತಾ ಇದ್ದೀನಿ. ಇಷ್ಟೆಲ್ಲ ಬಸ್ಕೊಂಡಾದಮೇಲೆ ನೀಟಾಗಿ ಬಳಸ್ಕೊಂಬಿಡಿ. ನಾನಿಲ್ಲಿ ನೋಡಿ ಕಡ್ಗೋಲು ತೊಗೊಂಡಿದ್ದೀನಿ. ಕಡ್ಗೋಲು ಬದಲಿ ಗುಮ್ಮೊಂದು ಒಂಥರ ಇರುತ್ತೆ, ಆ ರೀತಿ ಇದ್ರೂ ಪರವಾಗಿಲ್ಲ, ಅಥವಾ ಒಂದು ರೌಂಡ್ ಅಂಡ್ ಸೌಟ್ ಇದ್ರೂ ತೊಗೊಂಡು ಈ ರೀತಿ ಚೆಂದ ಜಜ್ಜಿ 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 ಅದನ್ನು ಮುಗುಚ್ಕೊಂಬಿಡಿ. ಎಷ್ಟು ನೀವು ನೀಟಾಗಿ ಮುಗುಚ್ಕೋತೀರಿ, ಎಷ್ಟು ಚೆನ್ನಾಗಿ ಅದನ್ನು ಕೈ ಆಡಿಸ್ತೀರಿ, ಅಷ್ಟು ನಿಮಗೆ ಟೇಸ್ಟಾಗಿ ಗೋಧಿ ಹುಗ್ಗಿ ಸಿಗುತ್ತೆ. ನೋಡಿ ನೆಲ್ಲ ಹಣ್ಣಾಗಿ ರಸ ಆಗಿ ಆಗೋ ಥರ ಈ ರೀತಿ ನಾನು ಮಾಡಿಕೊಡ್ತೀನಿ. ಇದು ಮಾಡ್ಕೊಳ್ಳೋಕೆ ಏನಿಲ್ಲ ಅಂದ್ರೆ ಒಂದು 10 ನಿಮಿಷ ಬೇಕಾಯಿತು. ನೋಡಿ, ಇಷ್ಟು ಚೆಂದ ಕಟಿಬೇಕು ಅದನ್ನು ಎಲ್ಲ ಕಾಳು ಮತ್ತು ಒಡಿಬೇಕು. ಇದು ಎಲ್ಲ ಆದಮೇಲೆ ಮತ್ತೆ ಅದನ್ನು ಗ್ಯಾಸ್ ಮೇಲೆ ಇಡಬೇಕು. ಸ್ವಲ್ಪ ಗ್ಯಾಸ್ ಸಣ್ಣ ಮಾಡಿ ನೋಡಿ ಈ ರೀತಿಯಾಗಿ. ಯಾಕಂದರೆ ಇದಕ್ಕೆ ನಾವಿನ್ನೂ ಬೆಲ್ಲ ಮಿಕ್ಸ್ ಮಾಡಿಲ್ಲ, ಡ್ರೈ ಫ್ರೂಟ್ಸ್ ಮಿಕ್ಸ್ ಮಾಡಿಲ್ಲ ಅಲ್ವಾ ಸ್ನೇಹಿತರೆ. ಬರೀ ಕಟ್ಟನ್ನು ತೆಗೆದು ಅದನ್ನು ಚೆನ್ನಾಗಿ ಇವಾಗ ಮುಗುಚ್ಕೊಂಡ್ವಿ, ಅಂದರೆ ಅದನ್ನು ಮಾಡ್ಕೊಂಡ್ವಿ. ಈಗ ನಮ್ಮಮ್ಮ ಬಂದು ಬೆಲ್ಲನ ಜಜ್ಜಿ ಕೊಡ್ತಾಯಿದ್ಲು. ಯಾಕಂದರೆ ಪೂಜೆ ಇರೋ ಕಾರಣನ ಒಬ್ಬಳೇ ಮಾಡೋಕ್ಕಾಗಂಗಿಲ್ಲ ಅಂತ ಅವರೆಲ್ಲ ಬಂದು ಹೆಲ್ಪ್ ಮಾಡ್ತಾಯಿದ್ರು. ಹಾಗೆ ನಾನು ನೋಡಿ ಎಲ್ಲ ಕುಟ್ಟಿ ನಿಮ್ಗೆ ತೋರಿಸಿದ್ದೆ, ಕುಟ್ಕೋತೀನಿ ಅಂತ. ಒಂದರಲ್ಲಿ ಒಂದು ನಾಲ್ಕೈದು ಪೀಸ್ ಆಗುವಷ್ಟು ಪೂರ ಸಣ್ಣಾಗಿ ಎಲ್ಲ ಅವಳ ಚೋಳ ಅಂತ ಹೇಳ್ತೀವಲ್ಲ ಆ ರೀತಿ ಕುಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಸೈಡ್ ಆ ಕಡೆ ಗೋಧಿ ಕುದೀತಾ ಇದೆ, ಒಂದು ಸೈಡ್ ನೋಡಿ ಇಲ್ಲಿ ಒಂದು ಸ್ವಲ್ಪ ಕಸ್ಕಸಿನ ಒಂದು ಸ್ವಲ್ಪ ಕೆಂಪು ಕಲರ್ ಆಗುವವರೆಗೆ ಹುರ್ಕೊಂಡ್ಬಿಡಬೇಕು. ಎಣ್ಣೆ ತುಪ್ಪ ಏನೂ ಹಾಕೋಂಗಿಲ್ಲ. ಅದು ಹುರಿದ್ರಷ್ಟೇ ಪರಿಮಳ ಘಮ ಘಮ ಅಂತ ಏನು ಹೇಳ್ತೀವಲ್ಲ ಅದ್ರದ್ದು ಘಮ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ಕೆಂಪಾಗುವವರೆಗೆ, ಪೂರ ಕರ್ರಗಾಗುವವರೆಗೆ ಹುರಿಬೇಡಿ, ಬ್ರೌನ್ ಕಲರ್ ಬಂದರೆ ಸಾಕು. ಅಷ್ಟೊಂದು ಚೆನ್ನಾಗಿ ಹುರ್ಕೊಂಬಿಡಿ. ಆ ಕಡೆ ಸೈಡ್ ಪಕ್ಕದಲ್ಲಿ ಗೋಧಿ ಹುಗ್ಗಿ ಇನ್ನೂ ಕುದೀತಾನೇ ಇದೆ, ನೀರಿನ ಅಂಶ ಚೆನ್ನಾಗಿ ಹೋಗುವಷ್ಟು. ನೋಡಿ ಇಲ್ಲಿ ಅದು ಕಸಕಸೆ ಹುರಿದಿದ್ದಾತು, ಬೆಲ್ಲ ಜಜ್ಕೊಂಡಿದ್ವಿ. ನೋಡಿ ಎಷ್ಟೊಂದು ಚೆಂದ ಬೆಲ್ಲ ಜಜ್ಜಿದೆ ಅಲ್ಲ. ಈಗ ಇದನ್ನು ಈ ಬಾಜು ಏನು ಗೋಧಿ ನಾವೆಲ್ಲ ಇನ್ನೊಂದು ಸಲ ಇಟ್ಕೊಂಡಿದ್ವಲ್ಲ ಅದಕ್ಕೆ ಇನ್ನೂ ಒಂದು ಸಲ ಕೈಯಾಡಿಸ್ಕೊಂಡು, ಯಾಕಂದ್ರೆ ತಳ ಹೊತ್ತು ಚಾನ್ಸಸ್ ಇರುತ್ತೆ, ಹಾಗಾಗಿ ಕೈಯಾಡಿಸ್ತಾನೆ ಇರಬೇಕು. ಈಗ ಇದಕ್ಕೆ ಏನು ಜಜ್ಕೊಂಡಿದ್ವಿ ಪ್ರಮಾಣ ಬೆಲ್ಲ, ನಾನಿಲ್ಲಿ ಅರ್ಧ kg ಮೇಲೆ ಪಾವು ಕೆ ಜಿದು ಗೋಧಿ ಹುಗ್ಗಿ ಮಾಡ್ತಾಯಿದ್ದೀನಿ. ಹಾಗಾಗಿ ಅರ್ಧ ಕೆ ಜಿಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ ಸ್ನೇಹಿತರೆ. ನೀವು ಇನ್ನೂ ಬೆಲ್ಲ ಜಾಸ್ತಿ ತಿನ್ನೋರಿದ್ದರೆ ಹಾಕೋಬೋದು, ಬಟ್ ನಾವು ಕಡಿಮೆ ಸ್ವಲ್ಪ ಸ್ವೀಟ್ ತಿನ್ನಬೇಕು ಅನ್ನೋರಿದ್ದರೆ ಇಷ್ಟು ಬೆಲ್ಲ ಸಾಕು, ಸರಾಸರಿ ಆದರೆ ಸಾಕು. ಸರಾಸರಿಕಿಂತ ಸ್ವಲ್ಪ ಜಾಸ್ತಿನೂ ಹಾಕ್ತಾರೆ, ನಾನಿಲ್ಲಿ ಸರಾಸರಿನೇ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಏಲಕ್ಕಿ ಕೂಡ ಕುಟ್ಕೋತಾ ಇದ್ದೀನಿ. ಬೆಲ್ಲನ ಹಾಕಿ ಅದನ್ನು ಸರಿಯಾಗಿ ಮಿಕ್ಸ್ ಮಾಡೋಕ್ಕೆ ಬಿಟ್ಕೊಂಡಿದ್ದೀವಿ. ಆ ಕಡೆ ಅದು ಬೆಲ್ಲ ಜೊತೆ ಇನ್ನೊಂದು ಸಲ ರಾಸವಾಗಿ ಕುದೀತಾ ಇದೆ. ನೋಡಿ ಇಲ್ಲಿ ಕಸ್ಕಸಿನ ಹುರಿದಾದ್ಮೇಲೆ ಮಿಕ್ಸರ್ ಕೂಡ ಮಾಡ್ಕೋಬೋದು, ಬಟ್ ಮಿಕ್ಸರ್ ಮಾಡೋದಕ್ಕಿಂತ ಈ ಥರ ಜಜ್ಜಿ ಮಾಡೋದ್ರಿಂದ ಅದು ಒಂಥರ ಘಮ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಅದರಲ್ಲೇ ಜಜ್ಕೋತಾ ಇದ್ದೀನಿ. ಒಂದು ಸೈಡ್ ನಮ್ಮಮ್ಮ ಕೊಬ್ಬರಿ ಹೆರಿದು ಕೊಡ್ತಾಯಿದ್ಲು, ಯಾಕಂದ್ರೆ ಪಟ ಪಟ ಆಗಿಬಿಡುತ್ತೆ ಅಂತ. ಓಕೆ, ಎಲ್ಲನೂ ರೆಡಿ ಮಾಡ್ಕೊಂಬಿಟ್ವಿ. ಏಲಕ್ಕಿ ಪೌಡರ್, ಡ್ರೈ ಫ್ರೂಟ್ಸ್, ಕಸಕಸೆ. ಇದಕ್ಕೆ ಬೇಕಂದವರು ಒಣ ದ್ರಾಕ್ಷಿ ಕೂಡ ಹಾಕ್ತಾರೆ. ನಾವಿಲ್ಲಿ ಒಣ ದ್ರಾಕ್ಷಿನ ಸ್ಕಿಪ್ ಮಾಡ್ತಾಯಿದ್ದೇನೆ, ಯಾಕಂದರೆ ಹಾಕ್ತಾಯಿಲ್ಲ, ಯಾಕಂದರೆ ನನ್ನ ಮಕ್ಕಳು ಅದನ್ನು ತೆಗೆದು ತಿಂತಾರೆ, ಹಾಗಾಗಿ ಅದನ್ನು ಇಲ್ಲಿ ಹಾಕ್ತಾಯಿಲ್ಲ. ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು ಸ್ನೇಹಿತರೆ.
ನೋಡಿ, ಇಲ್ಲಿ ಒಂದು ಬಟ್ಲಷ್ಟು ಕೊಬ್ಬರಿ ತುರಿನ ಚೆನ್ನಾಗಿ ಹೆಚ್ಚಿಟ್ಕೊಂಡಿದ್ದೀವಿ. ಇವಾಗ ನೋಡಿ, ಬೆಲ್ಲದ ಜೊತೆ ಎಲ್ಲ ಚೆನ್ನಾಗಿ ಅದು ಮಿಕ್ಸ್ ಆಗಿದೆ. ಇದಕ್ಕೆ ಅಷ್ಟು ಕೊಬ್ಬರಿನ, ಎಷ್ಟು ಕೊಬ್ಬರಿ ಹಾಕ್ತಿರೋ, ನೀವೆಷ್ಟು ಡ್ರೈ ಫ್ರೂಟ್ಸ್ ಹಾಕ್ತಿರೋ ಗೋಧಿ ಹುಗ್ಗಿ ಅಷ್ಟೇ ಸೂಪರಾಗಿರುತ್ತೆ. ಇದು ಒಂದು 3 ದಿನ ಇಟ್ಟರು ಕೂಡ ಕೆಡೋ ಚಾನ್ಸಸ್ ಇಲ್ಲ, ತುಂಬ ಚೆನ್ನಾಗಿ ರುಚಿಯಾಗಿ ಬರುತ್ತೆ. ಹಾಗೆ ಇಲ್ಲಿ ಏನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಲ್ವ, ಕೇರ್ ಬೀಜ, ಗೋಡಂಬಿ, ಬಾದಾಮಿ, ಏಲಕ್ಕಿ ಹಾಗೆ ಕಸಕಸಿ ಎಲ್ಲನೂ ಅದೇ ಒಂದು ಕುಕ್ಕರಿಗೆ, ಅಂದರೆ ಗೋಧಿ ಏನು ಕುದೀತಾ ಇದೆಯಲ್ವ, ಗೋಧಿ ಮತ್ತು ಬೆಲ್ಲ, ಇದಕ್ಕೆಲ್ಲನೂ ಹಾಕಿ ಇನ್ನೂ ಒಂದು ಸಲ ಚೆನ್ನಾಗಿ ಅದೇ ರೀತಿ ಮಿಕ್ಸ್ ಮಾಡ್ತಾನೆ ಇರಬೇಕು ಸ್ನೇಹಿತರೆ. ರಾಸ ಆಗಬೇಕು ಎಲ್ಲ, ಅಂದರೆ ಮಿಕ್ಸ್ ಆಗಬೇಕು, ಒಂದಕ್ಕೊಂದು ಸಮ ಮಿಕ್ಸ್ ಆಗಿ ಚಂದ ಕುದಿ ಬರ್ಬೇಕು. ಹಿಂಗೆ ಟಪ್ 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 ಅಂತ ಕುದೀತಾ ಇದೆ. ಅದಕ್ಕೆ ನಾನು ಇಲ್ಲಿ ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನು ಕೆನೆ ಸಮೇತ ಹಾಕ್ತಾಯಿದ್ದೀನಿ. ಭಾಳ ಜನ ಹಾಲು ಹಾಕೋದಿಲ್ಲ, ಸ್ಕಿಪ್ ಮಾಡ್ತಾರೆ, ಊಟ ಮಾಡಬೇಕಾದ್ರೆ ಹಾಕೋತಾರೆ. ಬಟ್ ನೀವು ಹಾಲು ಹಾಕಿ ಒಂದು ಸಲ ಮಾಡಿ, ತುಂಬ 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 ಚೆನ್ನಾಗಿ ರುಚಿಯಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಸಿಗುತ್ತೆ ನಿಮಗೆ. ಹಾಲು ಹಾಕಿದ್ರಿಂದ ಕೆಡುತ್ತಾ ಅಂತ ಕೇಳ್ಬೋದು, ಖಂಡಿತವಾಗಿ ಕೆಡೋದಿಲ್ಲ. ಅದು 3 ದಿನ ಆದರೂ ಏನೂ ಆಗೋದಿಲ್ಲ, ಸ್ಮೆಲ್ ಕೂಡ ಬರೋದಿಲ್ಲ. ಯಾಕಂದರೆ ನಾವು ಹಾಲನ್ನು ಹಾಕಿದ ಮೇಲೆ ಚೆನ್ನಾಗಿ ಬಾಯ್ಲ್ ಬರೋವರೆಗೂ ಕುದಿಸ್ತಾನೆ ಇರಬೇಕು, ಈ ಥರ ಮುಗಿಸ್ತಾನೆ ಇರಬೇಕು. ಈ ರೀತಿ ಮಾಡಿದರೆ ಫೈನಲ್ಲಾಗಿ ನಮ್ಮ ಗೋಧಿ ಹುಗ್ಗಿ ರೆಡಿ ಆಯಿತು ಸ್ನೇಹಿತರೆ. ಹಾಗಾದರೆ ಬನ್ನಿ, ನಿಮಗೆ ಈ ಗೋಧಿ ಹುಗ್ಗಿ ಮಾಡೋ ಸ್ಟೈಲ್ ಇಷ್ಟ ಆಗಿದ್ದರೆ ಅಥವಾ ಏನಾದರೂ ಡಿಫ್ರೆನ್ಸ್ ನಿಮಗೆ ಅನಿಸಿದರೆ ಇದ್ರ ಬಗ್ಗೆ ಕಮೆಂಟ್ಸನ್ನು ಬರೀರಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಅಥವಾ ನೀವು ಯಾವ ರೀತಿ ಮಾಡ್ತೀರಿ ಅನ್ನೋದಾದರೂ ಕೂಡ ಹೇಳಿ. ನೋಡಿ, ಇವಾಗ ಗೋಧಿ ಹುಗ್ಗಿ ಮಾಡೋ ವಿಧಾನ ಮುಗೀತು ಸ್ನೇಹಿತರೆ. ಇವಾಗ ಇದನ್ನು ಬಾಯಿ ಹಾಕಿ ಇಟ್ಕೊಂಡ್ಬಿಡೋದು. ಹಾಗೆ ನೆಕ್ಸ್ಟದ್ದು ಒಂದು ಪೂಜೆದ ಅಡುಗೆ ಮಾಡ್ಕೋಬೇಕಿತ್ತು, ಹಾಗಾಗಿ ನಾನೇನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಈಗ ಮತ್ತೆ ಸ್ನಾನ ಮಾಡಿ ಬಂದೆ, ಗುರುವಾರ ಪೂಜೆ ಮಾಡಬೇಕು. ಒಂದು ಸ್ವಲ್ಪ ಸಂಡಿಗೆ ಕರಿಯೇನೋ ಅಂದ್ಕೊಂಡಿದ್ವಿ ಗೋಧಿ ಹುಗ್ಗಿ ಜೊತೆ, ಹಾಗಾಗಿ ಸ್ವಲ್ಪ ಸಂಡಿಗೆ ಕರೆದು ನೈವೇದ್ಯ ಮಾಡಬೇಕು. ಓಕೆ ಬನ್ನಿ, ಏನೇನು ಕರಿತಾ ಇದ್ದೀನಿ ಅಂತ ತೋರಿಸ್ತೇನೆ.
ಇಲ್ಲಿ ನೋಡಿ, ಒಂದು ಸ್ವಲ್ಪ ಹಪ್ಪಳ, ಸೊಂಡಿಗೆ, ಬಳಕದ ಮೆಣಸಿನ್ಕಾಯಿ ಕರಿತಾ ಇದ್ವಿ. ನಾವು ನೈವೇದ್ಯ ಮಾಡೋಕ್ಕಿಂತ ಮುಂಚೆ ಈ ರೀತಿ ಏನು ಅಡುಗೆ ಮಾಡಿರ್ತೀವಲ್ಲ ಮಡಿಯಿಂದ, ಅದಕ್ಕೆಲ್ಲ ವಿಭೂತಿ ಹಚ್ಚಿ ಪ್ರಸಾದ ನೈವೇದ್ಯ ಮಾಡ್ತೀವಿ. ಇವಾಗ ಎಣ್ಣೆ ಕಾಯ್ತಾ ಇಲ್ಲ ಅಂತ ನೋಡೋದಕ್ಕೆ ಒಂದು ಚೂರನ್ನು ಮುರಿದು ಹಾಕಿದೆ, ಎಣ್ಣೆ ಕಾದಿದೆ. ಇವಾಗ ಪಟ ಪಟ ಅಂತ ಎಲ್ಲನೂ ಕರಿದು ತೊಗೊಂಡ್ಬಿಡ್ಬೇಕು, ಯಾಕಂದ್ರೆ ಆಲ್ರೆಡಿ ತುಂಬ ಲೇಟ್ ಆಗಿಬಿಡ್ತು. ಈ ಸ್ವೀಟ್ ಜೊತೆಗೆ ಈ ರೀತಿ ಒಂದು ಸ್ವಲ್ಪ ಸೈಡ್ಗೆ ಹಪ್ಪಳ, ಈ ಬಳಕದ ಮೆಣಸಿನ್ಕಾಯಿ ಇದ್ರೆ ಅದ್ರ ರುಚಿನೇ ಬೇರೆ ಇರುತ್ತೆ. ಹಬ್ಬದ ವಾತಾವರಣ ಕೂಡ ಬರುತ್ತಲ್ವ ಸ್ನೇಹಿತರೆ, ಹಾಗಾಗಿ ಇವನ್ನೆಲ್ಲನೂ ಕರ್ಕೋತಾ ಇದ್ದೀನಿ. ಇವು ಎಕ್ಸಿಬಿಷನಲ್ಲಿ ತಂದಿದ್ವಿ, ರೌಂಡಾಗಿದೆ ಆನಿಯನದ್ದು, ತುಂಬಾ ಟೇಸ್ಟಾಗಿದೆ ಸ್ನೇಹಿತರೆ. ತುಂಬ ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ. ಫುಲ್ ಉಳ್ಳಾಗಡ್ಡಿದು ಮಾಡೋದು ಹೇಗೆ ಅಂತ ಗೊತ್ತಿಲ್ಲ. ಇಲ್ಲಿ ಎಕ್ಸಿಬಿಷನ್ ಇತ್ತು, ತೊಗೊಂಡು ಬಂದಿದ್ವಿ. ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗಿದೆ ಇದು.
ನಿಮಗೂ ಎಲ್ಲಾದರೂ ಸಿಕ್ಕರೆ ತೊಗೊಂಡು ಬಂದು ಮಾಡ್ತೀನಿ, ತುಂಬ ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವು ಅಷ್ಟೇ, ಎಲ್ಲ ಎಕ್ಸಿಬಿಷನಿಂದ ತೊಗೊಂಡು ಬಂದಿದ್ದೆ. ಬೇರೆ ಬೇರೆಯೇ ಆಗಿದ್ದಾವು, ತುಂಬ ಬೇರೆ ಬೇರೆ ರುಚಿಯಾಗಿದ್ದು. ಇದು ಸಾಬುದಾನದ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಇದು ಪಾಪಡ ಆಯಿತು. ಎಲ್ಲ ಅಡುಗೆ ಅಂತೂ ರೆಡಿ ಆಯಿತು. ಈಗ ಮತ್ತೊಮ್ಮೆ ಸ್ನಾನ ಮಾಡಿ ಬಂದಿದ್ದೆ. ಹಾಗೆ ಸಾರಿ ಉಟ್ಕೊಂಡು ಇನ್ನು ಮಂಗಳಾರತಿ ಮಾಡಬೇಕು, ಮಾಡಿ ಕಾಯಿ ಹೊಡಿಬೇಕು ಸ್ನೇಹಿತರೆ. ಇವಾಗ ಮಂಗಳಾರತಿ ಮಾಡ್ತಾ ಮಾಡ್ತಾ ಇನ್ನೊಂದು ಸಲ ದೇವ್ರ ಪೂಜೆ ಮಾಡ್ಕೊಂಡ್ವಿ. ಇಲ್ಲಿ ಈಗ ಎಲ್ಲರೂ ಸೇರಿ ಮಂಗಳಾರತಿ ಮಾಡ್ತಾಯಿದ್ದೀವಿ. ನಿಮಗೆ ನಮ್ಮ ಮನೆ ಎಲ್ಲ ಈ ರೀತಿ ಮಾಡೋದು ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ನನ್ನ ವಿಡಿಯೋಗಳಿಗೆ ಯಾವಾಗಲೂ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ನಂಬಿ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡೋಣ, ಮುಗಿಸೋಣ ಅನ್ಕೋತಿದ್ದೀನಿ. ಯಾಕಂದರೆ ತುಂಬ ಹೊಟ್ಟೆ ಹಸಿವು ಆಗ್ತಾಯಿತ್ತು, ಬೆಳಗ್ಗೆಯಿಂದ ಉಪವಾಸ ಇದ್ವಿ. ಆಲ್ರೆಡಿ ಟೈಮ್ 7:30 ಆಗ್ತಾಯಿತ್ತು. ಅಕ್ಕ ಬಂದರು, ಮಮ್ಮಿ, ಮಕ್ಕಳು ಎಲ್ಲ ಸೇರಿ ಪೂಜೆನ ಸಮಾಪ್ತಿ ಮಾಡ್ತಾಯಿದ್ದೀವಿ. ಕೊನೆಯದಾಗಿ ಗುಡಿ ತುಂಬಿದ್ವಿ. ಕೊನೆ ವಾರಕ್ಕೆ 7 ಜನ ಮಂದಿನ ಕರಿಬೇಕು. ಇದು ಇನ್ನು 2 ವಾರ ಆದರೆ ಆಯಿತು. ಹಾಗೆ ನೋಡಿ ಎಲ್ಲರೂ ಸೇರಿ ರಾತ್ರಿ ಊಟ ಮಾಡ್ತಾಯಿದ್ವಿ. ನಾವೆಲ್ಲರೂ ಸೇರಿ ಊಟ ಮಾಡೋದು ಈ ರೀತಿಯಾಗಿರುತ್ತೆ. ಮೊದಲೆಲ್ಲ ತಾಟು ಹಚ್ಕೊಂಡ್ಬಿಡ್ತೀವಿ. ಓಕೆ ಸ್ನೇಹಿತರೆ, ನಾವು ಊಟನ ಮಾಡಿ ಬರ್ತೀವಿ.